Om Namo Venkateshaya, Jai Chillamasta. Handy welcome team YouTube channel Karma Viparyasa Kannada. ನಾವು ಈಗ ಧೂಮಾವತಿ ದೇವಿಯ ಹತ್ತಿರ ಇದ್ದೇವೆ. ಈ dhumavati devi ದಶಮಹಾವಿದ್ಯೆಗಳಲ್ಲಿ ನಮಗೆ ವಿಶೇಷ ಪಾತ್ರವಿರುವ ದೇವಿ. ಈ ಧೂಮಾವತಿ ದೇವಿಯನ್ನು ಆರಾಧಿಸಬೇಕು ಎಂದರೆ ಯಾರಾದರೂ ರೋಗಗ್ರಸ್ತರು ಅಥವಾ ದೀರ್ಘಕಾಲಿಕ ರೋಗಗಳಿಂದ ಬಳಲುತ್ತಿರುವವರು. ಅಸಲು ಆ ರೋಗವು ಹೇಗಿರುತ್ತೆ ಎಂದರೆ ಸ್ಕ್ಯಾನಿಂಗ್ನಲ್ಲಿ ಏನೂ ಕಾಣಿಸದು ಎನ್ನುತ್ತಾರೆ. ಆದರೆ ನಿಜವಾಗಿಯೂ ಆ ಜಾತಕರು ಬಹಳಷ್ಟು ಬಾಧೆ ಅನುಭವಿಸುತ್ತಾರೆ. ಇಂತಹವರಿಗೆ ಈ ಧೂಮಾವತಿ ದೇವಿಯನ್ನು ಆರಾಧಿಸುವುದರಿಂದ ಅತ್ಯುತ್ತಮ ಫಲಿತಾಂಶಗಳು ದೊರೆಯುತ್ತವೆ. ಅದಲ್ಲದೆ dhumavati devi ನಮ್ಮ ನವಗ್ರಹಗಳಲ್ಲಿ ಕೇತು ಗ್ರಹದ ಅಧಿಷ್ಠಾನ ದೇವಿ ಕೂಡ ಹೌದು. ಧೂಮಾವತಿ ದೇವಿಯನ್ನು ತಂತ್ರಮಾರ್ಗದಲ್ಲಿ ವಾಮಾಚಾರ ವಿಧಾನದಲ್ಲಿ ನಾವು ಆರಾಧಿಸಬಹುದು. ಆರಾಧನೆ ಮಾಡುವುದರಿಂದ, ಇಂತಹ ಪೂಜೆಗಳು ಮಾಡುವುದರಿಂದ ಸಾತ್ವಿಕತೆಗಿಂತ ಹೆಚ್ಚಾದ ಫಲಿತಾಂಶಗಳು ನಮಗೆ Tantra ಮತ್ತು ವಾಮ ಮಾರ್ಗಗಳಲ್ಲಿ ದೊರೆಯುತ್ತವೆ. ಈ dhumavati devi ಒಂದು ಪ್ರಚಂಡ ಶಕ್ತಿ ಅಂದರೆ ನೋಡಿ, ಯಾವಾಗಲಾದರೂ ಪ್ರಪಂಚದಲ್ಲಿ ಭಯಾನಕವಾದ ರೋಗಗಳು ಹರಡುತ್ತಿರುತ್ತವೆ ನೋಡಿ, ನಾವು ಅದನ್ನು ಗಮನಿಸಬೇಕು. ಭಾರತದಲ್ಲಿ ಗಮನಿಸಿದರೆ ಒಂದು ಸಾವಿರ ಎಂಟುನೂರನೇ ಶತಮಾನದಲ್ಲಿಯೂ ಕೂಡ ಪ್ಲೇಗ್ ರೋಗ ಮತ್ತು ಇಂತಹ ಭಯಾನಕ ರೋಗಗಳು ಬಹಳ ಪ್ರಬಲವಾಗಿದ್ದವು. ಯಾವಾಗಲಾದರೂ ಒಂದು ರೋಗ ಹರಡುತ್ತಿದೆ ಎಂದರೆ ಅದಕ್ಕೆ ಕೇತು ಗ್ರಹವು ಅತ್ಯಂತ ಪ್ರಮುಖವಾದದ್ದು. ಇಂತಹ ಕೇತು ಗ್ರಹವನ್ನು ಅಧಿಷ್ಠಾನವಾಗಿ ಇಟ್ಟುಕೊಂಡು ಇಂತಹ ಕೇತು ಗ್ರಹದ ಪರಿಣಾಮಗಳನ್ನು ಕಡಿಮೆ ಮಾಡುವ ದೇವತೆ ಧೂಮಾವತಿ ದೇವತೆ. ಧೂಮಾವತಿ ದೇವತೆಯ ಆರಾಧನೆಯ ಮೂಲಕ ನಮ್ಮಲ್ಲಿ ದೀರ್ಘಕಾಲದಿಂದ ಇರುವ ಹಠದ ರೋಗಗಳು ಕೂಡ ದೂರವಾಗುತ್ತವೆ. ಅದಲ್ಲದೆ ಬಹಳ ಜನರು ನೋಡಿ ರಾಹುಕೇತು ಶಾಂತಿ ಮಾಡಿಸುತ್ತಾರೆ. ರಾಹುಕೇತು ಶಾಂತಿ ಎಂದಾಗಲೇ ನಮಗೆ ತಕ್ಷಣ ಫಲಿತಾಂಶ ಸಿಗುತ್ತದೆ ಎಂದು ಭಾವಿಸುತ್ತಾರೆ. ಶ್ರೀಶೈಲಂನಲ್ಲಿ ಇಂತಹ ಕ್ಷೇತ್ರ ದರ್ಶನಗಳ ಭಾಗವಾಗಿ ಈ ರಾಹುಕೇತು ಶಾಂತಿ ಮಾಡಿಸುತ್ತಾರೆ. ಆದರೆ Tantra ಮಾರ್ಗದಲ್ಲಿಯೂ ಕೂಡ ರಾಹುಕೇತು ಶಾಂತಿ ಎಂಬುದು ಇದೆ. ರಾಹುಕೇತು ಶಾಂತಿಗೆ ಕೇತು ಗ್ರಹದ ಅಧಿಷ್ಠಾನ ದೇವತೆ ಧೂಮಾವತಿ ಮತ್ತು ರಾಹು ಗ್ರಹದ ಅಧಿಷ್ಠಾನ ದೇವತೆ ಚಿನ್ನಮಸ್ತ ದೇವತೆಯನ್ನು ಸೇರಿಸಿ ಈ ಜೋಡಿ ಪೂಜೆಯನ್ನು ಮಾಡುತ್ತಾರೆ. ಅಂದರೆ ಇದರಲ್ಲಿ ಕೂಡ Tantra ಮತ್ತು ವಾಮ ವಿಧಾನವನ್ನು ಅನುಸರಿಸಬಹುದು. ಇವುಗಳ ಮೂಲಕ ಅತ್ಯಂತ ಕಠಿಣವಾದ ಜಾತಕದಲ್ಲಿರುವ ಆಕ್ರೋಶದಶೆಯನ್ನು ಅಥವಾ ಆ ಕೆಟ್ಟ ಪರಿಣಾಮಗಳನ್ನು ನಾವು ದೂರ ಮಾಡಿಕೊಳ್ಳಬಹುದು. ಆದ್ದರಿಂದ ನೀವು ಕೂಡ ಈ ದೇವತೆಯನ್ನು ಆರಾಧಿಸಿ. ನಿಮ್ಮ ಜಾತಕದಲ್ಲಿರುವ ನಂತರದ ದರಿದ್ರತೆಯನ್ನು ಸಹ ದರಿದ್ರತೆಯನ್ನು ದೂರ ಮಾಡಿಕೊಳ್ಳಬಹುದು. ದರಿದ್ರತೆಯ ಜೊತೆಗೆ ನಿಮಗೆ ಅನೇಕ ವಿಧವಾದ ಅಷ್ಟಸಿದ್ಧಿಗಳು ಈ ಧೂಮಾವತಿ ದೇವತೆಯ ಆರಾಧನೆಯ ಮೂಲಕ ಲಭಿಸುತ್ತವೆ. ಇಲ್ಲಿ ಇರುವ ಈ ಧೂಮಾವತಿ ದೇವತೆಯಷ್ಟೇ ಅಲ್ಲ, ಈ ನೀಲಾಚಲ ಪರ್ವತಗಳಲ್ಲಿ ಇರುವ ದಶಮಹಾವಿದ್ಯೆಯಲ್ಲಿಯೂ ಒಂದು ವಿಶೇಷತೆ ಇದೆ. ಅಂದರೆ ಇವುಗಳೆಲ್ಲವೂ ಯೋನಿ ಪೀಠಗಳಾಗಿವೆ. ಇಲ್ಲಿ ಅಮ್ಮನವರ ಮೂರ್ತಿ ಸ್ವರೂಪಗಳು ಇರುವುದಿಲ್ಲ.
ಇಲ್ಲಿ ಯೋನಿ ಪೀಠಗಳು ಇವೆ. ನಮಗೆ ಇಲ್ಲಿವರೆಗೆ ಮಾತ್ರ ಅನುಮತಿ ಇದೆ. ಒಳಗೆ ಹೋಗಲು ನಮಗೆ ಅನುಮತಿ ಇಲ್ಲ. ಅತ್ಯಂತ ಗುಪ್ತವಾಗಿ ನಡೆಯುವ ಈ ವಿದ್ಯೆಗಳ ಮೂಲಕ ನಾವು ಸಾಧಿಸಲಾಗದಂತಹದ್ದು ಏನೂ ಇಲ್ಲ ಅನ್ನೋದು. ಧೂಮಾವತಿಯಷ್ಟೇ ಅಲ್ಲ, ನೀವು ದಶಮಹಾವಿದ್ಯೆಯಲ್ಲಿ ಯಾವ ವಿದ್ಯೆಯನ್ನು ತೆಗೆದುಕೊಂಡರೂ ಸಹ ಅದು ಒಂದು ಪ್ರಚಂಡ ಶಕ್ತಿ. ನೀವು ಖಾಲಿಯಿಂದ ಕಮಲಾತ್ಮಕವರೆಗೆ ಯಾವ ವಿದ್ಯೆಯನ್ನು ತೆಗೆದುಕೊಂಡರೂ ಸಹ ಇದರಲ್ಲಿ ಅತ್ಯಂತ ಶಕ್ತಿಶಾಲಿಯಾದ Tantra ಮತ್ತು ವಾಮ ಪೂಜೆಗಳು ಇವೆ. ಇವುಗಳನ್ನು ನಿಮ್ಮ ಜಾತಕಕ್ಕೆ ಹೊಂದಿಸಿ ಮಾಡಿದರೆ ಎಂತಹ ಮಹತ್ವದ ವಿಜ್ಞಾನವನ್ನಾದರೂ ನೀವು ಸಾಧಿಸಬಹುದು. ನಾವು ಈಗಾಗಲೇ ಧೂಮಾವತಿಯ ಬಳಿ ಇದ್ದೇವೆ, ಆದ್ದರಿಂದ ನಮಗೆ ಒಳಗೆ ಹೋಗಲು ಅವಕಾಶವಿಲ್ಲ. ನೀವು ನೋಡುತ್ತಿದ್ದೀರಾ, ಇಲ್ಲಿ ಅಮ್ಮವರ ಯೋನಿ ಪೀಠವೂ ಒಳಗಿದೆ. ಇಲ್ಲಿ ಬಲಿಪೀಠವೂ ಇದೆ. ಇಲ್ಲಿ ಹವನ ನಡೆಯುತ್ತದೆ. ಯಾವುದೇ Tantra ಪ್ರಕ್ರಿಯೆಯಲ್ಲಿ ನೋಡಿದರೆ ಪೂಜೆ, ಬಲಿ, ಹವನ, ಜಪ ಎಂಬ ನಾಲ್ಕು ವಿಧದ ಕಾರ್ಯಕ್ರಮಗಳು ಇದರಲ್ಲಿ ಸೇರಿರುತ್ತವೆ. ಈ ಎಲ್ಲವನ್ನು ಸಂಯೋಜಿಸಿ ಇಲ್ಲಿ ಅದನ್ನು ಪಂಡ ಎಂದು ಕರೆಯುತ್ತಾರೆ. ಆ ಪಂಡವನ್ನು ಇಲ್ಲಿ ಮಾಡಲಾಗುತ್ತದೆ. ನಿಮಗೆ ಈ Tantra ವಿದ್ಯೆ ಬಂದಿದ್ದರೆ ಯಾರೇ ಆಗಿರಲಿ ಈ ನಾಲ್ಕು ವಿಧಿವಿಧಾನಗಳು ಅವಶ್ಯಕ. ಇದಕ್ಕೂಡ ಕೆಲವು ವಿಧದ ನ್ಯಾಯಶಾಲೆಗಳು ಇರುತ್ತವೆ. ದೇವಿಯ ಆಮಂತ್ರಣ ಇವೆಲ್ಲವೂ ಸೇರಿಕೊಂಡ ಪೂಜೆ ಅತ್ಯದ್ಭುತ ಫಲಿತಾಂಶಗಳನ್ನು ನೀಡುತ್ತದೆ ಮತ್ತು ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ. ಅಷ್ಟೇ ಅಲ್ಲದೆ ಈ ಧೂಮಾವತಿ ದೇವಿಯ ಇನ್ನೊಂದು ವಿಶೇಷತೆ ಎಂದರೆ, ಈ ಧೂಮಾವತಿ ದೇವಿಯನ್ನು ಆರಾಧನೆ ಮಾಡುವಾಗ ನಾವು ಸಾಮಾನ್ಯವಾಗಿ ದೇವರನ್ನು ಆರಾಧನೆ ಮಾಡುವಾಗ ಹೇಗೆ ಪ್ರಾರ್ಥನೆ ಮಾಡುತ್ತೇವೋ ಹಾಗೆ ಏನನ್ನಾದರೂ ಕೇಳುತ್ತೇವೆ. ದೇವರೇ, ನನಗೆ ಇದು, ಅದು, ಈ ಕಾಣಿಕೆಗಳು ಅಥವಾ ಈ ಉದ್ಯೋಗವನ್ನು ಕೊಡು ಎಂದು ನಾವು ಕೋರುತ್ತೇವೆ. ಆದರೆ ಧೂಮಾವತಿ ದೇವಿಯನ್ನು ಪೂಜಿಸುವಾಗ ನಾವು ನಮ್ಮ ದಾರಿದ್ರ್ಯವನ್ನು ತೆಗೆದುಹಾಕು, ನಮ್ಮ ಕಷ್ಟವನ್ನು ದೂರ ಮಾಡು, ದಾರಿದ್ರ್ಯವನ್ನು ತೆಗೆದುಕೊಂಡು ಹೋಗು ಎಂದು ಹಿಂತಿರುಗಿ ಪ್ರಾರ್ಥಿಸಬೇಕು. ಹೀಗೆ ಮಾಡಿದರೆ ಅತ್ಯದ್ಭುತ ಫಲಿತಾಂಶಗಳು ದೊರೆಯುತ್ತವೆ. ಈ ಧೂಮಾವತಿ ದೇವಿಯನ್ನು ನಾವು ಕೇತು ಗ್ರಹದೊಂದಿಗೆ ಸಂಬಂಧಿಸಿದೆ ಎಂದು ನಾವು ಈಗಾಗಲೇ ಮಾತನಾಡಿದ್ದೇವೆ ಅಲ್ಲವೇ? ಧೂಮಾವತಿ ದೇವಿಯನ್ನು ಆರಾಧನೆ ಮಾಡಿದಾಗ ನೀವು ಬಿಳಿ ಬಟ್ಟೆ ಅಥವಾ ಬೂದು ಬಣ್ಣದ, ಸಿಮೆಂಟ್ ಬಣ್ಣದ ಬಟ್ಟೆ ಧರಿಸಬಹುದು, ಇಲ್ಲವೇ ಕೆಂಪು ಬಟ್ಟೆಯನ್ನು ಧರಿಸಬಹುದು. ಇಲ್ಲಿ ಕಾಮಾಖ್ಯದಲ್ಲಿ ಯಾವ ದೇವತೆಯನ್ನಾದರೂ ಪೂಜಿಸಿದಾಗ ಕೆಂಪು ಬಟ್ಟೆಯನ್ನೇ ಧರಿಸುತ್ತಾರೆ. ಅದೇ ಬೋಗುಳಾಮು ವಿಷಯಕ್ಕೆ ಬಂದಾಗ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆ ಮಾಡುತ್ತಿರುತ್ತಾರೆ ಅನ್ನೋದು. ನಿಮ್ಮ ಜಾತಕಕ್ಕೆ ಸಂಬಂಧಿಸಿದ ಈ ದಶ ಮಹಾವಿದ್ಯಾ ದೇವತೆಗಳನ್ನು ನೀವು ಪೂಜಿಸಿದರೆ ಅತ್ಯಂತ ವೇಗವಾಗಿ ಫಲಿತಾಂಶಗಳನ್ನು ಪಡೆಯಬಹುದು. ನಾನು ಸಾಮಾನ್ಯವಾಗಿ ಇಲ್ಲಿ ಕಾಮಾಖ್ಯಕ್ಕೆ ನಿಯಮಿತವಾಗಿ ಬರುತ್ತಿದ್ದೇನೆ. ಒಂದು ವೇಳೆ ತಿಂಗಳಲ್ಲಿ ಎರಡು ಬಾರಿ ಕೂಡ ಬರಬೇಕಾಗುತ್ತದೆ. ಏಕೆಂದರೆ ನಮ್ಮ ಕ್ಲೈಂಟ್ಗಳ ಪೂಜೆಗಳಿಗಾಗಿ ನಾನು ಇಲ್ಲಿ ಬರಬೇಕಾಗುತ್ತದೆ ಅನ್ನೋದು. ಆದ್ದರಿಂದ ಆ ಕಾಮಾಖ್ಯ ದೇವಿಯ ದಯೆ, ಧೂಮಾವತಿ ದೇವಿಯ ದಶಮಹಾವಿದ್ಯೆ ನನ್ನ ಕ್ಲೈಂಟ್ಗಳಿಗೆ, ನನಗೆ ಮತ್ತು ಎಲ್ಲರಿಗೂ ಇರಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಹಾಗಾಗಿ ನನ್ನ ಚಾನೆಲ್ ಅನ್ನು ಕನ್ನಡ ಜನರು ಎಲ್ಲರೂ ಬೆಂಬಲಿಸಲಿ ಎಂದು ನಾನು ಆಶಿಸುತ್ತೇನೆ. ನಮ್ಮ ಕಾಮಕೆನಿಗೆ ಜಯವಾಗಲಿ, ನಮ್ಮ ಧೂಂಪತಿಗೆ ಜಯವಾಗಲಿ.